Creamy fruit salad without custard powder.
ಕಾಯಿಸಿ ಆರಿಸಿದ ಹಾಲು ಹಾಲು ಕಾಲು ಲೀಟ್ರಿಗಿಂತ ಜಾಸ್ತಿ ಇದೆ. ಒಂದು ಟೇಬಲ್ ಸ್ಪೂನು ಸಕ್ಕರೆ, ಬಟರ್ ಫ್ರೂಟ್ ಸ್ವಲ್ಪ ಹಣ್ಣನ್ನು ತಗೊಂಡು ಇದರಲ್ಲೇ ಮ್ಯಾಶ್ ಮಾಡ್ತಾಯಿದ್ದೀನಿ. ಎಲ್ಲದಕ್ಕಿಂತ ಮೊದಲು ಹೆಚ್ಚುತ್ತಾ ಇದ್ದಂಗೆ ಆ್ಯಪಲ್ನ ಫಸ್ಟ್ ಹಾಕಿಬಿಡಬೇಕು. ಅದು ಇಲ್ಲಾಂದರೆ ಹೊರಗಡೆ ಇದ್ದರೆ ಬಣ್ಣ ಕೆಂಪಾಗಿಬಿಡುತ್ತೆ. ಅದಾದಮೇಲೆ ಬಾಳೆಹಣ್ಣು ಹಾಕಬೇಕು. ಮಿಕ್ಕಿದ್ದು ಆಮೇಲೆ ಯಾವ್ದು ಹಾಕಿದ್ರೂ ಪರವಾಗಿಲ್ಲ. ಗೋಡಂಬಿ ಮತ್ತು ದ್ರಾಕ್ಷಿ ಮತ್ತು ಟೂಟಿ ಫ್ರೂಟಿ ಇದ್ರೂ ಹಾಕಬಹುದು. ಈ ಥರ ಬೀಜ ತೆಗ್ದಿರೋ ಸೀಬೆಹಣ್ಣನ್ನು ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣ. ಇದು ಮೂಸಂಬಿನ ಹೀಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಇದು ಬಟರ್ ಫ್ರೂಟು ಪಲ್ಪು. ಅದಕ್ಕೆ ನಾನು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಎಲ್ಲದಕ್ಕೂ ಸೇರಿಸಿನೇ ಹಾಕಬಹುದು, ಹಾಕಿರಲಿಲ್ಲ, ಅದಕ್ಕೆ ಇವಾಗ ತಿನ್ನೋವಾಗ ಹಾಕ್ತಾಯಿದ್ದೀನಿ. ಇದನ್ನು ನೀವು ಒಂದು ವೇಳೆ ನಿಮ್ಮ ಹತ್ರ ಬಟರ್ ಫ್ರೂಟ್ ಇಲ್ಲ, ಏನಪ್ಪ ಮಾಡೋದು ಅಂದರೆ ಅದನ್ನು ಆಮೇಲೆ ಹೇಳ್ತೀನಿ. ಈಗ ದಾಳಿಂಬೆ ಹಾಕಿದ್ದೀನಿ, ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಈಗ ನಮ್ಮ ವಿತೌಟ್ ಕಸ್ಟರ್ಡ್ ಪೌಡ್ರದ್ದು ಕ್ರೀಮಿ ನೋಡಿ, ಕ್ರೀಮಿ ಫ್ರೂಟ್ ಸಲಾಡು ಈಗ ಸವಿಯೋಕ್ಕೆ ಸಿದ್ಧವಾಗಿದೆ. ಎಷ್ಟು ಬೇಕೋ ಅಷ್ಟು ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನೂ ರುಚಿ ಹೆಚ್ಚು ಮಾಡ್ಕೊಂಡು ಸವಿಬೋದು. ಇನ್ನೂ ಬೇಕಿದ್ದವರು ಐಸ್ ಕ್ರೀಮ್ ಕೂಡ ಹಾಕ್ಕೋಬಹುದು. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.
ಇದನ್ನು ಮ್ಯಾಶ್ ಮಾಡಿ ಹಾಕೋಕ್ಕೆ ಬಟರ್ ಫ್ರೂಟ್ ಇಲ್ಲ ಅಂದರೆ ಬಾಳೆಹಣ್ಣು ಅಥವಾ ಆ್ಯಪಲ್ ಎರಡರಲ್ಲಿ ಒಂದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಹಾಕಿ, ಆವಾಗ ಇದೇ ಥರ ತಿಕ್ಕಾಗಿ ಬರುತ್ತೆ. ನೀವು ಕಸ್ಟರ್ಡ್ ಪೌಡ್ರ್ ಹಾಕಲೇಬೇಕಂತ ಏನಿಲ್ಲ, ರುಚಿನೂ ಚೆನ್ನಾಗಿರುತ್ತೆ.